Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭ ರಾಶಿ ಮೇ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಕುಂಭರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀಳುತ್ತೆ ಅನ್ನುವಂಥ ವಿಷಯವನ್ನು ತಿಳಿಸ್ಕೊಡ್ತೀನಿ. 1 ಮೇ 2025 ಕಾರ್ಮಿಕರ ದಿನಾಚರಣೆ, 2 ಮೇ 2025 ಶ್ರೀ ಶಂಕರಾಚಾರ್ಯರ ಜಯಂತಿ ಇದೆ. ಈ ತಿಂಗಳಲ್ಲಿ 6 ಮೇ 2025 ಬುಧ ರಾತ್ರಿ 4:08 ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. 14 ಮೇ 2025 ಸೂರ್ಯ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾತ್ರಿ 12:12 ರಾಶಿ ಪರಿವರ್ತನೆ. 14/5/2025 ದೇವಗುರು ಬೃಹಸ್ಪತಿ ರಾತ್ರಿ 10:36ಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. 18 ಮೇ 2025 ರಾಹುಕೇತುಗಳು ರಾಶಿ ಪರಿವರ್ತನೆ. ರಾಹು ಮೀನರಾಶಿಯಿಂದ ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ. ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಉತ್ತರ ನಕ್ಷತ್ರಕ್ಕೆ ಸಂಚಾರ. ಯಾಕೆಂದ್ರೆ ರಾಹು ಕೇತುಗಳು ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗುವಂತ ಗ್ರಹಗಳು. ಈಗ 18 ವರ್ಷದ ನಂತರ ಕುಂಭರಾಶಿಗೆ ರಾಹು, 18 ವರ್ಷದ ನಂತರ ಇದಕ್ಕೆ ಸಿಂಹ ರಾಶಿಗೆ ಕೇತು ಸಂಚಾರ ಆಗ್ತಾ ಇರೋ ವಿಶೇಷ. ಮತ್ತೆ ದೇವಗುರು ಬೃಹಸ್ಪತಿ 12 ವರ್ಷದ ನಂತರ ಬುಧನ ಮನೆ ಮಿಥುನ ರಾಶಿಗೆ ಸಂಚಾರ ಆಗ್ತಾ ಇರೋದ್ರಿಂದ ಕುಂಭರಾಶಿ ಜಾತಕರಿಗೆ ಗುರುಬಲ ಆರಂಭ ಆಗುತ್ತೆ. ಕುಂಭರಾಶಿಯವರಿಗೆ ಗುರು ಧನಾಧಿಪತಿ, ಲಾಭಾಧಿಪತಿ. ನೋಡಿ, ನಿಮಗೆ ಉತ್ತಮವಾದಂತಹ ಸಮಯ ಕುಂಭರಾಶಿಯವರಿಗೆ ಪ್ರಾಪ್ತಿಯಾಯಿತು. ಕುಂಭರಾಶಿಯವರಿಗೆ ಸಾಡೆ ಸಾತಿ ಕೊನೆ ಭಾಗ ಅಷ್ಟೊಂದು ಕಷ್ಟ ಇರಲ್ಲ. ಅದ್ರ ಜೊತೆಗೆ ಗುರುಬಲ ಬೇರೆ ನಿಮಗೆ ಪ್ರಾರಂಭ. ಹಾಗಾದ್ರೆ ಗುರುಬಲ ಆರಂಭ ಆಗೋದ್ರಿಂದ ಕುಂಭರಾಶಿಯವರಿಗೆ ಒಳ್ಳೆಯ ಸಮಯ ಅನ್ನೋದು ಆರಂಭ ಆಯಿತು. ಹಾಗಾದ್ರೆ ಗುರು ನಿಮಗೆ ಜನ್ಮ ರಾಶಿಗೆ ಪಂಚಮದಲ್ಲಿ ಸಂಚಾರ ಆಗ್ತಾನೆ. ಗುರು ಪಂಚಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶೀಘ್ರ ವಿವಾಹ ಆಗ್ಬಿಡುತ್ತೆ. ವಿವಾಹಕ್ಕೋಸ್ಕರ ತುಂಬಾ ದಿವಸದಿಂದ ಪ್ರಯತ್ನ ಮಾಡ್ತಿರ್ತೀರಾ, ಸಡನ್ ಆಗಿ ವಿವಾಹ ಸೆಟ್ ಆಗ್ಬಿಡುತ್ತೆ. ಅದಕ್ಕಿಂತ ಮೊದಲು ಇಬ್ಬರ ಜಾತಕವನ್ನ ನೀವು ತೋರಿಸ್ಬೇಕು. ಬರೀ ಸಾಲಾವಳಿ ತೋರ್ಸೋದಲ್ಲ, ನೀವು ಇಬ್ಬರು ಜಾತಕ ನನ್ನ ಹತ್ರ ತೋರಿಸಿದ್ರೆ ಏನಿದೆ, ನಿಮಗೆ ಸಿಗುವಂತ ವಧು ನಿಮಗೆ ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ ಇಲ್ವಾ, ನಿಮಗೆ ಸಿಗುವಂತ ವರನಿಗೆ ಆಯುಷ್ಯು ಆರೋಗ್ಯ ಇದೆಯಾ ಇಲ್ವಾ ಅನ್ನೋದನ್ನೆಲ್ಲ ನಾನು ಚೆಕ್ ಮಾಡ್ತೀನಿ. ಉತ್ತಮ ವಸ್ತ್ರಗಳು, ರತ್ನಗಳು, ಉನ್ನತವಾದ ವಿದ್ಯೆ, ಇವೆಲ್ಲ ಗುರು ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಹೋಗ್ತಾನೆ. ಉತ್ತಮ ಆದಾಯ, ಗೌರವ ಕೂಡ ಅಭಿವೃದ್ಧಿಯಾಗುವಂತಹ ಸಮಯ ನಿಮಗೆ ಕುಂಭರಾಶಿಯವರಿಗೆ ಮೇ 2025 ಆರಂಭ ಆಗುತ್ತೆ. ರಾಹು ಬೇರೆ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗೋದ್ರಿಂದ ವಿಷಯಾಸಕ್ತಿ ಜಾಸ್ತಿ ಆಗುತ್ತೆ, ಪ್ರಾಪಂಚಿಕ ಆಸೆ ಆಕಾಂಕ್ಷೆಗಳು ಹೆಚ್ಚಾಗುತ್ತೆ. ರಾಹು ಅಂದ್ರೆ ಏನ್ ಹೇಳಿ, ಆಸೆ ಆಕಾಂಕ್ಷೆಗಳು, ಎಷ್ಟೇ ತಿಂದ್ರೂ ಕೂಡ ಹೊಟ್ಟೆನೆ ತುಂಬದೇ ಇರುವಂತಹ ಪರಿಸ್ಥಿತಿ ರಾಹುದು. ಯಾಕೆಂದ್ರೆ ರಾಹು ಕೇತುಗಳದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ದೇವಗುರು ಬೃಹಸ್ಪತಿದು ಕೂಡ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಯಾಕೆಂದ್ರೆ ಇವರು ದೀರ್ಘಾವಧಿ ಫಲ ಕೊಡುವಂತ ಗ್ರಹಗಳಾಗಿರೋದ್ರಿಂದ ನಾನು ಅದನ್ನ ಸಪ್ರೇಟ್ ವಿಡಿಯೋ ಮಾಡಿ ನನ್ನ ಚಾನಲ್ಗೆ ಹಾಕ್ತೀನಿ. ಪ್ಲೇ ಲಿಸ್ಟ್ ಕೂಡ ಮಾಡುವ ಸಾಧ್ಯತೆಗಳು, ಪ್ಲೇ ಲಿಸ್ಟ್ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಆಮೇಲೆ ವಿಡಿಯೋನ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ, ಕತ್ತಲಿರೋಗೆ ಬೆಳಕನ್ನ ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ. ಅದರಿಂದ ಎಲ್ಲರೂ ಕೂಡ ವಿಡಿಯೋನ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಕುಂಭರಾಶಿ ಜಾತಕರು, ಅದ್ರ ಜೊತೆಗೆ ಗುರುಬಲ ಜೊತೆಗೆ ಶುಕ್ರ ಬಲ, ಶುಕ್ರ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ನೀವು ಮಾತಾಡುವ ಮಾತಿನಿಂದನೇ ಧನಲಾಭ, ಜಾತಕರಿಗೆ ಆದಾಯ ಹೆಚ್ಚಾಗುತ್ತೆ. ಇಷ್ಟು ದಿವಸ ಜನ್ಮ ಶನಿ ಕಷ್ಟ ಅನುಭವಿಸಿದೀರಾ, ಈಗಾದ್ರೂ ಒಳ್ಳೆ ಸಮಯ ಆರಂಭ ಆಗ್ತಾ ಇದೆ. ಕುಟುಂಬ ಸುಖ, ದಾಂಪತ್ಯ ಸುಖ, ರಾಜನಂತೆ ಜೀವನ ಮಾಡ್ತೀರಿ, ರಾಜ ವೈಭವಗಳು ನಿಮ್ಗೆ ಪ್ರಾಪ್ತಿಯಾಗತ್ತೆ. ನಾನು ಆಗ್ಲೇ ಹೇಳ್ದಾಗೆ ಇದು ನಿಮ್ಗೆ ವಿವಾಹ ಸಮಯ. ವಿವಾಹ ಸಮಯ ಅಂದಾಗ ಇಬ್ಬರು ಜಾತಕ ತೋರ್ಸೋದನ್ನ ಮರಿಬೇಡಿ. ಇತರರ ಜೊತೆ ದಾಂಪತ್ಯ ಸುಖ ಯಾವ ತಡೆ ಇಲ್ಲದೆ ಪಡೆಯುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಗೃಹ ಸಾಮರ್ಥ್ಯ, ಗೃಹ ಸೌಖ್ಯ, ಮಾತನಾಡುವ ಸಾಮರ್ಥ್ಯ ಕುಂಭರಾಶಿ ಜಾತಕರಿಗೆ ಪ್ರಾಪ್ತಿಯಾಗತ್ತೆ ಈ ತಿಂಗಳು ಮೇ 2025. ರಾಹು ಬೇರೆ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾ ಇರೋದ್ರಿಂದ ವಿಷಯಾಸಕ್ತಿ, ಪ್ರಾಪಂಚಿಕ ಆಸಕ್ತಿ, ಎಲ್ಲವನ್ನು ನಾನು ಸುಖ ಅನುಭವಿಸಬೇಕು ಅನ್ನುವಂಥದ್ದು, ಶತ್ರುಗಳ ಮೇಲೆ ಜಯ, ಇದೆಲ್ಲ ಶುಭ ಫಲಗಳು ಕುಂಭರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. ಆದ್ರೆ ಬುಧ ಮೂರನೇ ಮನೆ ಸಂಚಾರ ಆಗೋದ್ರಿಂದ ಯಾರು ಜಿಮ್ ನಡೆಸ್ತಾ ಇದ್ದೀರಾ, ಮೆಡಿಟೇಷನ್ ಕ್ಲಾಸ್ ನಡೆಸ್ತಾ ಇದ್ದೀರಾ, ತೊಂದರೆಗಳಾಗ್ಬೋದು. ಕಮ್ಯುನಿಕೇಶನ್ ಇಂಡಸ್ಟ್ರಿಗಳು, ಸಾಫ್ಟ್ವೇರ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡೋರಿಗೆ ತೊಂದರೆಗಳಾಗುವ ಸಾಧ್ಯತೆ ಇದೆ. ಅದಕ್ಕೆ ಸ್ವಲ್ಪ ಎಚ್ಚರವನ್ನು ವಹಿಸಿ. ನಿಮ್ಮ ಚಿಕ್ಕ ಸಹೋದರ ಸಹೋದರಿಯರ ಜೊತೆ ಯಾವುದೇ ಕೂಡ ಕಲಹಗಳನ್ನ ನೀವು ಮಾಡ್ಕೋಬೇಡಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ನಾನೀಗ ಮೇ 2025 ಕುಂಭರಾಶಿಯ ತಿಂಗಳ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ಕೆಲವು ಗ್ರಹಗಳಿಂದ ಅಶುಭ ಫಲಗಳು ಪ್ರಾಪ್ತಿಯಾಗುವ ವಿಷಯ ನನಗೆ ಹೇಳಕ್ ಇಷ್ಟ ಇಲ್ಲ ಅಂದ್ರೂ ಕೂಡ ಅದು ಹೇಳಲೇಬೇಕಾಗತ್ತೆ. ಶುಭ ಫಲಗಳು ಯಾವ ಗ್ರಹದಿಂದ ಪ್ರಾಪ್ತಿಯಾಗುತ್ತೆ, ಯಾವ ಗ್ರಹಗಳಿಂದ ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಎಲ್ಲ ವಿಷಯ ತಿಳಿಸ್ಲೇಬೇಕು, ನನ್ನ ಕರ್ತವ್ಯ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಉದ್ದೇಶ ಆಗಿರೋದ್ರಿಂದ ನೀವೆಲ್ಲರೂ ಕೂಡ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಾನು ಕೂಡ ಮಾಡ್ತೀನಿ. ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮವಾದ ಆರೋಗ್ಯ, ಸುಖ, ಶಾಂತಿ ಅಂದ್ರೆ ನೆಮ್ಮದಿ ನಿಮಗೆ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.